ಪತ್ರಿಕಾಗೋಷ್ಠಿ ಕರೆದಿರುವಂತಹ ಉದ್ದೇಶ, ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಪುತ್ತೂರಿನ ಕುಂಬ್ರ ಪ್ರದೇಶದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಕರ್ನಾಟಕ ಇಸ್ಲಾಮಿಕ್ ಅಕಾಡೆಮಿ ಸಂಸ್ಥೆ ಧಾರ್ಮಿಕ ಹಾಗೂ ಭೌತಿಕ ಈ ಎರಡೂ ಶಿಕ್ಷಣವನ್ನು ಒಂದೇ ಸೂರಿನಡಿಯಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲರಾದಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಸತಿ ಊಟ ಸೌಕರ್ಯದೊಂದಿಗೆ ನೀಡುವಂತಹ ಉದ್ದೇಶದಿಂದ ಪ್ರಾರಂಭಿಸಲ್ಪಟ್ಟಂತಹ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಕಲಿತಂತಹ ತೊಂಬತ್ತ ಎಂಟರಷ್ಟು ವಿದ್ವಾಂಸರಿಗೆ ಪದವಿ ಪ್ರದಾನ ಮಾಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತ ಮೂರರವರೆಗೆ ಸಂಸ್ಥೆಯ ಕ್ಯಾಂಪಸ್ಸಿನ ಆವರಣದಲ್ಲಿ ನಡೆಯಲಿಕ್ಕಿದೆ. ಅದೇ ಇಪ್ಪತ್ತನೇ ತಾರೀಕಿನಂದು ಮಧ್ಯಾಹ್ನದ ನಂತರ ಮೊಹಲ್ಲಾ ಪದಾಧಿಕಾರಿಗಳಿಗೆ ಒಂದು ತರಬೇತಿ ಕೊಡುವಂಥದ್ದು, ಒಂದು ಮೊಹಲ್ಲಾವನ್ನು ಯಾವ ರೀತಿಯಲ್ಲಿ ನಡೆಸಬೇಕು, ಅಲ್ಲಿನ ಯುವ ಶಕ್ತಿಯನ್ನು ಯಾವ ರೀತಿಯಲ್ಲಿ ಇಟ್ಕೊಳ್ಬೇಕು, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಯಾವ ರೀತಿಯಲ್ಲಿ ಮೊಹಲ್ಲಾ ಸಮಿತಿಗಳು ಮಾದರಿಯಾಗಬೇಕು, ವಿಚಾರಗಳ ಕುರಿತು ಒಂದು ತರಬೇತಿ ಕಾರ್ಯಕ್ರಮವನ್ನು ಕೂಡ ಮಧ್ಯಾಹ್ನದ ನಂತರ ಇಟ್ಕೊಂಡಿದ್ದೇವೆ, ಎರಡು ಗಂಟೆಯ ನಂತರ ಇಟ್ಕೊಂಡಿದ್ದೇವೆ. ಅದರಲ್ಲಿಯೂ ಕೂಡ ಪ್ರಮುಖ ಮುನೀರ್ ಹುದವಿ, ಅದೇ ರೀತಿಯಲ್ಲಿ ಅಬೂಬಕರ್ ಸಿದ್ದಿಕ್ ಜಲಾಲಿ ಅಂತಹ ಸಂಪನ್ಮೂಲ ವ್ಯಕ್ತಿಗಳು ತರಬೇತಿಯನ್ನು ಕೊಡ್ಲಿಕ್ಕಿದ್ದಾರೆ. ಇನ್ನು ಇಪ್ಪತ್ತೊಂದನೇ ತಾರೀಕಿನಂದು ಬಹಳ ವಿಶಾಲವಾದಂತಹ ಒಂದು ಲೈಬ್ರರಿಯನ್ನು ಸಂಸ್ಥೆ ಈಗಾಗಲೇ ಆ, ನಿರ್ಮಿಸಿದೆ. ಅದರಲ್ಲಿ ಮತ್ತು ಹದಿನೈದು ಲಕ್ಷಕ್ಕಿಂತಲೂ ಅಧಿಕ ಗ್ರಂಥ ಭಂಡಾರವನ್ನು ನಾವು ಮಾಡಿದ್ದೇವೆ. ಅದರ ಜೊತೆಗೆ ಬಹಳ ವಿಸ್ತಾರವಾದಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಓದುವವರಿಗೆ ಹೊರಗಿನವರು ಕೂಡ ಬಂದು ಅಲ್ಲಿ ಸ್ಟಡಿ ಮಾಡಬಹುದು, ಎಲ್ರಿಗೂ ಕೂಡ ಉಪಕಾರವಾಗುವ ರೀತಿಯಲ್ಲಿ ಎಲ್ಲಾ ವಿಧದ ಗ್ರಂಥಗಳು ಇದೆ. ಧಾರ್ಮಿಕವಾಗಿ ಇಸ್ಲಾಮಿಕ್ ಧಾರ್ಮಿಕ ಗ್ರಂಥಗಳು, ಅದೇ ರೀತಿಯಲ್ಲಿ ಸಿವಿಲ್ ಸರ್ವಿಸ್ಗಳಿಗೆ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಉಪಕಾರವಾಗುವಂತಹ ಗ್ರಂಥಗಳು, ಎಲ್ಲಾ ರೀತಿಯ ಗ್ರಂಥಗಳು ಕೂಡ ಅದರಲ್ಲಿದೆ. ಅದರ ಒಂದು ಉದ್ಘಾಟನಾ ಕಾರ್ಯಕ್ರಮ, ಅದರಲ್ಲಿಯೂ ಕೂಡ ಸೈಯದ್ ಅಲಿ ತಂಗಳು ಕುಂಬೋಲು, ಯೂಸುಫ್ ಹಾಜಿ ಮೇನಾಲ, ಯು ಟಿ ಇಫ್ತಿಕಾರ್ ಫರೀದ್, ಅದೇ ರೀತಿಯಲ್ಲಿ ಮುಸ್ತಫಾ ಭಾರತ್, ಮೊಹಮ್ಮದ್ ಮುಸ್ತಫಾ ಭಾರತ್, ಸಾಬಿಕ್ ಅಲಿ ಶಿಹಾಬ್ ತಂಗಲ್ ಪಾನಕಾಡು, ಶಾಹಿದ್ ತಿರುವಳ್ಳೂರ್ ಅವರು I A S ಆಫೀಸರ್ಗಳು, ಅದೇ ರೀತಿಯಲ್ಲಿ Zakariya Jokatte, G A Bava, Sharif White Stone, Amjad Khan Polya, Zulfikar Ali, Basheer Bantwal, Sulaiman Haji, Askar Haji, Abdul Khader Haji Amchinadka, Haji Mohammed Hanif Goltamajalu, Altaf Parangipete, Abdullah Madumule, Ibrahim Kunadka, Iqbal Kolke, Abdul Abdul Rahim Mohammed Haji Mundole ಇವರೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ದಿನದಂದು ಸಿವಿಲ್ ಸರ್ವಿಸ್ ಕಲಿಸಲಿಕ್ಕೆ ಬೇಕಾಗಿ ಆಯ್ದ ಇಪ್ಪತ್ತ ಐದು ವಿದ್ಯಾರ್ಥಿಗಳಿಗೆ ಸಿವಿಲ್ ಸರ್ವಿಸ್ನ ಒಂದು ಕೋಚಿಂಗ್ ಕೂಡ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಅದಕ್ಕೆ ಪ್ರತ್ಯೇಕವಾದಂತಹ ಟೀಮ್ ಇದೆ. ಅವರ ಒಂದು ಆ ಕ್ಲಾಸ್ನ ಸೆಂಟರ್ ಅನ್ನು ಕೂಡ ಅದೇ ದಿನದಂದು ನಾವು ಪ್ರಾರಂಭಿಸ್ತಾ ಇದ್ದೇವೆ. ಇಪ್ಪತ್ತೊಂದನೇ ತಾರೀಕಿನಂದು ಅದೇ ದಿನ ರಾತ್ರಿ ಜಲಾಲಿಯತ್ ರಾತೀಬ್, ಅದೊಂದು ಧಾರ್ಮಿಕವಾದ ಕಾರ್ಯಕ್ರಮ. ಅದರಲ್ಲಿ ಅಬೂಬಕರ್ ಸಿದ್ದೀಕ್ ಅಜ್ಹರಿ ಮುಖ್ಯ ಪ್ರಭಾಷಣವನ್ನು ನಿರ್ವಹಿಸಲಿಕ್ಕಿದ್ದಾರೆ. ಮಜ್ಲಿಸ್ಗೆ ಸೈಯದ್ ಇಬ್ರಾಹಿಂ ಬಾತಿಶಾ ಅಲ್ ಬುಖಾರಿ ಅವರು ನೇತೃತ್ವವನ್ನು ನೀಡಲಿಕ್ಕಿದ್ದಾರೆ. ಇಪ್ಪತ್ತೆರಡನೇ ತಾರೀಕಿನಂದು ಸಂಜೆ ವಿದ್ಯಾರ್ಥಿಗಳ ಪ್ರತಿಭೋತ್ಸವ ಕಾರ್ಯಕ್ರಮ.
ಇಪ್ಪತ್ತೆರಡರಂದು ಸೌಹಾರ್ದ ಕಾರ್ಯಕ್ರಮ, ಸ್ನೇಹ ಸಂಗಮ ಅಂತೇಳಿ ಎಲ್ಲ ಧರ್ಮದ ಪ್ರಮುಖರನ್ನು, ಅದೇ ರೀತಿ ರಾಜಕೀಯ ಪ್ರಮುಖರೆಲ್ಲರನ್ನು ಕೂಡ ಸೇರಿಸಿಕೊಂಡು ಒಂದು ಉತ್ತಮವಾದ ಸಂದೇಶವನ್ನು ಸಮಾಜಕ್ಕೆ ರವಾನಿಸಲಿಕ್ಕೆ ಬೇಕಾಗಿ ಒಂದು ಸ್ನೇಹ ಸಂಗಮ ಇಟ್ಕೊಂಡಿದ್ದೇವೆ. ಅದರ ಅಧ್ಯಕ್ಷತೆಯನ್ನು ಕೆ ಎಸ್ ಮೊಹಮ್ಮದ್ ಮಸೂದ್ ಅಧ್ಯಕ್ಷರು, ಸ- ಮುಸ್ಲಿಂ ಸೆಂಟ್ರಲ್ ಕಮಿಟಿ. ಉದ್ಘಾಟನಾ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ರೈ ಅವರು ನಿರ್ವಹಿಸಲಿಕ್ಕಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಪ್ರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು, ಅದೇ ರೀತಿಯಲ್ಲಿ ಎನ್ ಎ ನೆಲ್ಲಿಕುನ್ನು, ರಾಮನಾಥ್ ರೈ ಸರ್ ಅವರು, ವಿನಯ್ ಕುಮಾರ್ ಸರ್ ಅವರು, ಸಂಜೀವ ಮಠಂದೂರ್ ಸರ್ ಅವರು, ಮೋನು ಹಾಜಿ ಕಣಚೂರು, ಸಿ ಮಹಮೂದ್, ಅದೇ ರೀತಿಯಲ್ಲಿ ಜನಾಬ್ ಕೆ ಅಶ್ರಫ್, ಹೇ- ಹೇಮನಾಥ್ ಶೆಟ್ಟಿ ಕಾವು, ದುರ್ಗಪ್ರಸಾದ್ ರೈ ಕುಮ್ರ, ಮೋಹನ್ ರೈ ಓಲೆಮುಂಡವು, ಇಬ್ರಾಹಿಂ ಕೋಡಿಜಾಲ್, ಮೊಹಮ್ಮದ್ ಹಾಜಿ ಬಡಗನ್ನೂರು, ಅಬ್ದುಲ್ ರೆಹಮಾನ್ ಹಾಜಿ ಅರಿಯಡ್ಕ, ಟಿ ಎಂ ಶಹೀದ್, ಅದೇ ರೀತಿಯಲ್ಲಿ ಪ್ರಮುಖರೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅಂದೇ ರಾತ್ರಿ ಎಂಟು ಗಂಟೆಯ ನಂತರ ಧಾರ್ಮಿಕ ಪ್ರವಚನವು ಕೂಡ ನಡೆಯಲಿಕ್ಕಿದೆ. ಅದರಲ್ಲಿ ರಹಮತುಲ್ಲಾ ಕಾಸಿಂ ವಿಷಯ ಮಂಡಿಸಲಿಕ್ಕಿದ್ದಾರೆ. ಇಪ್ಪತ್ತ್ ಮೂರರಂದು ಕುಟುಂಬ ಸಂಗಮ ಮಧ್ಯಾಹ್ನದ ನಂತರ. ಇಪ್ಪತ್ತ್ ಮೂರರಂದಾಗಿದೆ ನಮ್ಮ ಸಮಾರೋಪ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಾಗಿದೆ ತೊಂಬತ್ತೆಂಟರಷ್ಟು ಜನ ವಿದ್ಯಾ ವಿದ್ವಾಂಸರಿಗೆ ಸನದು ಕೊಡುವಂತಹ ಬಹಳ ಪ್ರಮುಖವಾದ ಕಾರ್ಯಕ್ರಮ. ಅದರಲ್ಲಿ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಅಧ್ಯಕ್ಷರಾದ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಲ್ರವರಾಗಿದ್ದ ಕಾರ್ಯಕ್ರಮಕ್ಕೆ ನೇತೃತ್ವ ಕೊಡುವಂಥದ್ದು ಯು ಟಿ ಖಾದರ್ ಸರ್ ಅವರು, ಅದೇ ರೀತಿಯಲ್ಲಿ ಜಮೀರ್ ಅಹ್ಮದ್ ಸರ್ ಅವರು, ಅದೇ ರೀತಿಯಲ್ಲಿ ಬಹಳ ಇ- ಇನಾಯತ್ ಅಲಿ ಮುಲ್ಕಿ ಸಹಿತ ಇರುವಂತಹ ಪ್ರಮುಖರು, ಧಾರ್ಮಿಕ ರಾಜಕೀಯ ಪ್ರಮುಖರೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ ಆ ಕಾರ್ಯಕ್ರಮವನ್ನು, ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ನಿಮ್ಮ ಪತ್ರಿಕೆಗಳಲ್ಲಿ ಕೊಟ್ಟು ಪ್ರಚುರಪಡಿಸಿ ಸಹಕರಿಸಬೇಕು. ವಿಶೇಷವಾಗಿ ಬಹಳ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವಂತಹ ಒಂದು ಸಂಸ್ಥೆ ಅದು. ನಿಮ್ಮೆಲ್ಲರ ಸಹಕಾರ ಪೂರ್ಣವಾಗಿ ಅದಕ್ಕೆ ಇರಬೇಕು ಅಂತೇಳಿ ಬಹಳ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ.
फैमिली रोड ट्रिप पहली बार नहीं रुकेगी अपनी कार। अब गली गली बजेंगे ढोल। Our life is now on a roll. आगे बढ़ते इंडिया की खुशियां और भी बढ़ी ऑल्टो के टेन के साथ इंडिया की चल पड़ी। India's highest selling car, driven by over forty-five lakh proud owners.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.